ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಕರ್ನಾಟಕ ಏಕೀಕರಣ. ಕರ್ನಾಟಕ ರಾಜ್ಯ ಆಗೋದಕ್ಕೂ ಮುಂಚೆ ಮೈಸೂರು ರಾಜ್ಯವಾಗಿದ್ದಂತಹ ಈ ಕರ್ನಾಟಕ ರಾಜ್ಯ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತ್ತು. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಬಹಳಷ್ಟು ಜಾಗಗಳು ವಿವಿಧ ಪ್ರದೇಶಗಳ ಆಡಳಿತಕ್ಕೆ ಒಳಪಟ್ಟಿದ್ವು. ಹೆಚ್ಚು ಕಡಿಮೆ 20ಕ್ಕೂ ಹೆಚ್ಚು ವಿವಿಧ ಆಡಳಿತ ಪ್ರದೇಶಗಳ ಅಧೀನಕ್ಕೆ ಒಳಪಟ್ಟಿತ್ತು. ಒಡೆಯರು, ನಿಜಾಮರು, ಬಾಂಬೆ ಪ್ರೆಸಿಡೆನ್ಸಿ, ಮದ್ರಾಸ್ ಪ್ರೆಸಿಡೆನ್ಸಿ, ಕೊಡಗು, ಹೀಗೆ 20ಕ್ಕೂ ಹೆಚ್ಚು ಆಡಳಿತ ಪ್ರದೇಶಗಳು ಇದ್ವು. ಈ ಪ್ರಾಂತ್ಯಗಳಲ್ಲಿ ಇದ್ದಂತಹ ಕನ್ನಡಿಗರುಗಳಿಗೆ ಆಡಳಿತದ್ದೇ ಸಮಸ್ಯೆಯಾಗಿತ್ತು. ಹೈದರಾಬಾದ್ ಕನ್ನಡಿಗರು ನಿಜಾಮರ ಆಳ್ವಿಕೆಗೆ ಒಳಪಟ್ಟಿದ್ರು. ಹುಬ್ಬಳ್ಳಿ ಕರ್ನಾಟಕದ ಆಡಳಿತ ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿತ್ತು. ದಕ್ಷಿಣ ಕೆನರಾದ ಕನ್ನಡಿಗರು ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿತ್ತು. ಮೈಸೂರು ಹೊರಗಿದ್ದ ಕನ್ನಡಿಗರ ಸ್ಥಿತಿ ಅತಂತ್ರವಾಗಿತ್ತು ಅಂತ ಹೇಳಲಾಗಿದೆ. ಆಗ ಮಹತ್ವವನ್ನ ಪಡೆದುಕೊಂಡಿದ್ದೇ ಏಕೀಕರಣ ಹೋರಾಟ. ಇದು 1856ರಲ್ಲೇ ಪ್ರಾರಂಭ ಆಗಿತ್ತು. ಆದರೆ ಇದಕ್ಕೆ ಸಹಕಾರ ಮತ್ತು ಬೆಂಬಲ ಸಿಕ್ಕಿದ್ ಮಾತ್ರ ಸ್ವಾತಂತ್ರ್ಯದ ನಂತರ. 1956ರಲ್ಲಿ ಮೈಸೂರು ರಾಜ್ಯ ಸ್ಥಾಪನೆಯಾಯಿತು. ಅಲ್ಲಿಂದ 1956ರಿಂದ 73ರವರೆಗೂ ಮೈಸೂರು ರಾಜ್ಯವಾಗಿದ್ದಂತಹ ರಾಜ್ಯ 1973ರಲ್ಲಿ ಕರ್ನಾಟಕ ರಾಜ್ಯವಾಯಿತು. ಮೈಸೂರು ಪ್ರಾಂತ್ಯದ ಆಡಳಿತಕ್ಕೆ ಸೀಮಿತವಾಗಿದ್ದಂತಹ ಮೈಸೂರು ರಾಜ್ಯ ಕರ್ನಾಟಕದ ವಿವಿಧ ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಕರ್ನಾಟಕ ರಾಜ್ಯವನ್ನಾಗಿ ಮಾಡಲು ಹಲವಾರು ಕನ್ನಡಿಗರ ಪರಿಶ್ರಮ ಇದೆ. ಅದಕ್ಕಾಗಿ ಹೋರಾಡಿದವರಲ್ಲಿ ಪ್ರಮುಖರು ಅಂದ್ರೆ ಅಂದಾನಪ್ಪ ದೊಡ್ಡಮೇಟಿ ಕೂಡ ಒಬ್ರು. ವಿಶಾಲ ಕರ್ನಾಟಕದ ಕನಸುಗಾರ, ಕರ್ನಾಟಕ ಏಕೀಕರಣದ ರೂವಾರಿ. 1936ರಲ್ಲಿ ಮುಂಬೈ ಅಧಿವೇಶನದಲ್ಲಿ ಕನ್ನಡದಲ್ಲಿ ಮಾತನಾಡಿದಂತಹ ಪ್ರಥಮ ಕನ್ನಡಿಗ ಜನಪ್ರತಿನಿಧಿ, ಕನ್ನಡದ ಕಟ್ಟಾಳು ಅಂತ ಹೇಳ್ಬೋದು. ಇನ್ನು 1953ರಲ್ಲಿ ಸತ್ಯಾಗ್ರಹವನ್ನು ಕೂಡ ಮಾಡಲಾಗಿತ್ತು. ಕರುನಾಡು ಅಂದ್ರೆ ಕರಿಮಣ್ಣಿನ ನಾಡು ಅಂತ. ಹಾಗಾಗಿ ಕರುನಾಡು ಅಂತ ಹೆಸರಿಡೋದಕ್ಕೆ ಅಂದು ಅನುಮೋದನೆಯನ್ನ ನೀಡಲು ಪ್ರತಿಭಟನೆಯನ್ನು ಕೂಡ ಮಾಡಲಾಗಿತ್ತು. ನಂತರ ಕರುನಾಡು ಕರ್ನಾಟಕವಾಗಿ ಬದಲಾವಣೆಯಾಯಿತು. ಹಾಗಾಗಿ 1973 ನವೆಂಬರ್ 1ರಂದು ಕರ್ನಾಟಕವಾಗಿ ಬದಲಾಯಿತು. ಕರ್ನಾಟಕ ಏಕೀಕರಣಕ್ಕೆ ಹಲವಾರು ಸತ್ಯಾಗ್ರಹಗಳು, ಹೋರಾಟಗಳು ನಡೆದಿದೆ. ಹಾಗಾಗಿ ಇತಿಹಾಸ ಹೇಳುತ್ತೆ, ವಿಜಯನಗರವನ್ನ ಕರ್ನಾಟಕ ಅಂತ ಕೂಡ ಕರೀತಾ ಇದ್ರಂತೆ. ಹಾಗೂ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯವನ್ನಾಗಿ ಬದಲಾವಣೆಯನ್ನು ಕೂಡ ಮಾಡಲಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಇತಿಹಾಸವನ್ನ ಹೊಂದಿದೆ. 1973ರ ನವೆಂಬರ್ 1ರಂದು ಅಧಿಕೃತವಾಗಿ ಕರ್ನಾಟಕ ಎಂದು ಘೋಷಿಸಲಾಯಿತು. ಅಂದು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ಡಿ ದೇವರಾಜ್ ಅರಸ್ರವರು ನಮ್ಮ ನಾಡಿನ ಹೆಸರು ಮತ್ತು ನಕ್ಷೆಯನ್ನ ಉದ್ಘಾಟಿಸಿದರು. ಅಂದಿನಿಂದ ಕರ್ನಾಟಕವಾಗಿ ಬದಲಾಯಿತು. 20ಕ್ಕೂ ಹೆಚ್ಚು ಪ್ರಾಂತ್ಯಗಳಲ್ಲಿ ಹರಿದು ಹಂಚು ಹೋಗಿದ್ದಂತಹ ಕನ್ನಡಿಗರನ್ನ ಒಗ್ಗೂಡಿಸಿ ಕರ್ನಾಟಕ ರಾಜ್ಯವನ್ನಾಗಿಸಿ ಕರ್ನಾಟಕ ಏಕೀಕರಣಕ್ಕಾಗಿ ಶ್ರಮಿಸಿದಂತಹ ಹೋರಾಟಗಾರರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬಂದು ತಿಳಿಸಿ. ಹಾಗೆ ವಿಡಿಯೋ ನೋಡಿದಂತಹ ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತಷ್ಟು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.